ಪಂಜಾಬ್ ಹಸುಗಳು, ಪಂಜಾಬ್ ಹಸುಗಳು, ಬರ್ರಿ ಬರ್ರಿ ಬರ್ರಿ. ಪಂಜಾಬ್ ಹಸುಗಳು ಯಾರಿಗುಂಟು ಯಾರಿಗಿಲ್ಲ. ಎರಡೇ ಎರಡು ಹಸುಗಳು ಇದ್ದಾವೆ, ಎರಡು ಕರ ಹಾಕಿವೆ. ಪಂಜಾಬ್ ಹಸುಗಳು, ಪಂಜಾಬ್ ಹಸುಗಳು, ಬರ್ರಿ ಬರ್ರಿ, ಯಾರಿಗುಂಟು ಯಾರಿಗಿಲ್ಲ. ಪಂಜಾಬ್ ಹಸುಗಳು, ಪಂಜಾಬ್ ಹಸುಗಳು. ಯಾವಪ್ಪ ಪಂಜಾಬ್ ಹಸುಗಳು? ಹಾಂ, ಎಲ್ಲಿದೆ ಪಂಜಾಬ್ ಹಸುಗಳು? ನಮಿಗೂ ಬೇಕು ಎರಡು ಹಸುಗಳು. ಎಲ್ಲಿದೆ ತೋರ್ಸು ಬಾ. ಹ್ಞೂ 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 ಸಾವ್ಕಾರ್ರೆ, ಬರಬೇಕು ಬರಬೇಕು. ಹ್ಞೂ, ಬರ್ರಿ. ಹಾಂ, ನೋಡ್ರಿ. ಹಾಂ, ನಿಮ್ಮ ಹಿಂದೆ ಇದೆ ನೋಡ್ರಿ ಪಂಜಾಬ್ ಹಸುಗಳು. ಅವೇ ಪಂಜಾಬಿಂದ ಹಾಕಿ ಬಂದಿರೋ ಹಸುಗಳು. ಏ, ಒಳ್ಳೆ ತಳಿ, ಒಳ್ಳೆ ಬ್ರೀಡು. ಹ್ಞೂ, ನೋಡ್ರಿ, ಕರುಗಳು ಹಾಕ್ಯವೆ. ಸೆಕ್ಸು ಸೆಮೆನು ABS, ABS ಕರುಗಳು. ಹ್ಞೂ, ABS ಹಸುಗಳು. ಏ, ಒಳ್ಳೆ ಹಾಲು ಕರಿತವೆ. ನೋಡ್ರಿ ನೋಡ್ರಿ. ಹ್ಞೂ ಹ್ಞೂ ಹ್ಞೂನಪ್ಪ, ಎರಡು ಒಳ್ಳೆ ಕರ ಹಾಕ್ಯವೆ. ಹ್ಞೂ ಹ್ಞೂ ಏ, ಸಾಕತ್ತಾಗಿದೆ ಬಿಡು, ಒಳ್ಳೆ ಸಾಕತ್ತಾಗಿರೋ ಕರುಗಳು ಹಾಕ್ಯವೆ. ಹ್ಞೂ, ಆದರೆ ಈ ಹಸುಗಳು ಇಲ್ಲೇ ಎಲ್ಲ ನಮ್ಮೂರ ಕಡೆ ಅನ್ನಿಸ್ತದ ಕಣಪ್ಪಯ್ಯ. ಹಾಂ, ಇವನು ಪಂಜಾಬಿಂದ ಹಾಕೊಂಬಂದ್ರ ನಿಜವಾಗ್ಲೂ? ಇದೇನು ಸಾವ್ಕಾರ ಹಿಂಗಂತೀರಾ? ಹೋಗ್ಲಿ ಬಿಡ್ರತ್ತ. ನಾವಿಲ್ಲೆಲ್ಲೂ ಲೋಕಲ್ ಹಸುಗಳು ಅಲ್ಲೋ ಇಲ್ಲೋ ತರಲ್ಲ. ಹ್ಞೂ, ಪಂಜಾಬಿಂದ ಇಂಪೋರ್ಟ್ ಹಸುಗಳು. ಹ್ಞೂ, ಪಂಜಾಬಿಂದ ಹಾಕ ಬಂದ್ರೆ ಈ ಹಸುಗಳು ಇವನ್ನ ಇವರೆಲ್ಲ. ಒಳ್ಳೆ ತಳಿ, ಒಳ್ಳೆ ಹಾಲು. ಹ್ಞೂ, ನಿಮಗೆ ಒಂದು ದಿವ್ಸಕ್ಕೆ 30 ಲೀಟ್ರ್, 35 ಲೀಟ್ರ್ ಹಾಲು ಕರಿತವೆ. ಹ್ಞೂ, ನಾವು ಇಲ್ಲವೆಲ್ಲ ಅಷ್ಟೊಂದು ಹಾಲೆಲ್ಲ ಕೊಡೋಕೆ ಸಾಧ್ಯನೇ? ಹಾಂ, ಏ, ಇಲ್ಲಿ ನಾವು ತರೋಕ್ಕೆ ಹೋಗಲ್ಲ ಇಲ್ಲೆಲ್ಲ ನಾವು. ಹ್ಞೂ ಹ್ಞೂ ಇಲ್ಲೆಲ್ಲ ಅಂತ ಲೋಕಲ್ ದನಗಳು. ಹ್ಞೂ, ಪಂಜಾಬಿಂದ ಹಾಕ ಬಂದ್ರೆ ನೀವು. ಹ್ಞೂ, ಏನು ಅನ್ಕೊಂಡಿರ ನೀವು? ಅಲ್ಲಿ ನೋಡ್ರಲ್ಲಿ, ಆ ತೊಟ್ಟು ತಳ, ಆ ಗಾತ್ರ ನೋಡ್ರಿ, ಗಾತ್ರ. ಹ್ಞೂ, ಅಲ್ಲಪ್ಪ, ಅದು ಅಲ್ಲ, ಚೆನ್ನಾಗಿದೆ ಹಸುಗಳೇನೋ ದೊಡ್ಡದಾಗೆ. ಅಲ್ಲ, ಪಂಜಾಬ್ ಅಂತ ಹಾಕ ಬಂದರೆ ನಂಬೋಕೆ ಆಗ್ತಿಲ್ಲಪ್ಪ. ಪಂಜಾಬ್ ಇಲ್ಲಿಂದ ಎಷ್ಟು, ಒಂದು 2000, 2500 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಐತಿ. ಅಲ್ಲಿಂದ ಹಸುಗಳ್ನ ಹೆಂಗೆ ಹಾಕ ಬಂದ್ರಿ ನೀವು ಎಷ್ಟು ದೂರದಿಂದ? ಆ ಹ್ಞೂ ಹ್ಞೂ ಸಾವ್ಕಾರ್ರೆ, ನಮ್ಮದು ವಾರಕ್ಕೊಂದೊಂದು ಗಾಡಿ ಬರ್ತತೆ ಅಲ್ಲಿಂದ. ಹ್ಞೂ, ನಿಮ್ಗೆ ಇವೇ ಅಲ್ಲ, ನಿಮ್ಗೆ ಏನು ಬೇಕು ಹೇಳ್ರಿ, ತರಿಸ್ಕೊಡ್ತೀನಿ. ಹ್ಞೂ, ಪಡ್ಡೆಗಳು ಬೇಕೆ, ಕರುಗಳು, ಈ ಸೆವೆನ್ ತಗೊಂಡಿರೋ ಕರುಗಳು, ಒಂದೂವರೆ ಒಂದು ವರ್ಷ ಕರುಗಳು, 2 ವರ್ಷ, ಒಂದೂವರೆ ವರ್ಷ ಕರುಗಳು, ನಿಂಗೆ ತುಂಬ ಆಗಿರೋವು, ಈದಿರೋವು, ನಿಮ್ಗೆ ಎಂಥ ಹಸುಗಳು ಬೇಕು ಹೇಳ್ರಿ, ಎಲ್ಲ ತರಿಸ್ಕೊಡ್ತೀವಿ. ಹ್ಞೂ, ನಮ್ಗೆ ಪಂಜಾಬಿಂದ ವಾರಕ್ಕೊಂದೊಂದು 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 ಲೋಡ್ ಬರ್ತೈತೆ. ಹ್ಞೂ ಹ್ಞೂ ಅಲ್ಲಪ್ಪ, ಈಗ ಅಷ್ಟು ದೂರದಿಂದ ಗಾಡಿ ಹಾಕ ಬರ್ತೀರಲ್ಲ, ಅವಕ್ಕೆ ಹುಲ್ಲು, ಮೇವು, ನೀರು ಹೆಂಗೆ, ಏನು ಹೆಂಗೆ, ಏನು ವ್ಯವಸ್ಥೆ ಮಾಡ್ತೀರಾ ಅವಕ್ಕೆ? ಅಚ್ಚುಕಟ್ಟಾಗಿ ಅಲ್ಲಿಂದ ಹೆಂಗೆ ಹಾಕ ಬರ್ತೀರಾ? ಹಾಂ, ನೀವು ಹಾಕ ಬರೋ 2 ದಿವಸ 3 ದಿವಸ ಆಗ್ತತೆ. ಅಲ್ಲಿಂದ ಅಲ್ಲಿ ತನಕ ಅವಕ್ಕೆ ಮೇವು, ಊಟ, ತಿಂಡಿ, ಅವಕ್ಕೆ ಉಪಚಾರ ಹೆಂಗೆ, ಏನು ವ್ಯವಸ್ಥೆ ಮಾಡ್ಕೊ ಬರ್ತೀರಾ ನೀವು ಅಲ್ಲಿಂದ? ಹಾಂ. ಏ, ನಾವು ಸಾವ್ಕಾರೆ, ನಾವು ಅಲ್ಲಿ ಹೋಗಿ ಡಾಕ್ಟ್ರು ಸರ್ಟಿಫೈಡ್ ಮಾಡಿರೋ ಹಸುಗಳೇ ನಾವು ತಗೊಬರೋದು. ಹ್ಞೂ, ಅಂಥ ಇಂಥನು ಹಾಕ ಬರೋದೇ ಇಲ್ಲ. ಹ್ಞೂ ಹ್ಞೂ, ಬರೋದಾರೆಗೆ ಅಲ್ಲಲ್ಲ ನಿಲ್ಲಿಸ್ಕೊಂತೀವಿ. ನಿಲ್ಲಿಸ್ಕೊಂಡು ಹಸುಗಳ್ಗೆ ಮೇವು ಹಾಕೊಂಡು, ಹಸುಗಳ್ನ ಮೇವು ಹಾಕೊಂಡು, ನೀರು ಕುಡಿಸ್ಕೊಂಡು, ಒಂದು ಗಂಟೆ ನಿಲ್ಲಿಸ್ಕೊಂಡು ನಾವು ಆಮೇಲೆ ಬರೋದು. ಹ್ಞೂ, ಏಕ್ದಮ್ ಇಲ್ಲಿಂದ ಅಲ್ಲಿಗೆ ಬಂದರೆ ಹಸುಗಳಿರ್ತವೆ? ನಾವು ಅಲ್ಲಲ್ಲಿ ನಿಲ್ಲಿಸ್ಕೊಂಡು, ಹುಲ್ಲು ಮೇವು ಹಾಕೊಂಡು, ಅವನ್ನೆಲ್ಲ ಅಚ್ಚುಕಟ್ಟಾಗಿ ನೋಡ್ಕೊಂಡು ನಾವು ಬರೋ ಒಟ್ಟತ್ತಿಗೆ 4 ದಿನ ಆಗ್ತೈತೆ. ಅಲ್ಲಿಂದ 3 ದಿನ 4 ದಿನ ಆಗ್ತೈತೆ. ಹ್ಞೂ, ನಾವು ಏಕ್ದಮ್ ಅಲ್ಲಿಂದ ಇಲ್ಲಿಗೆ ಹೊಡಿಯಲ್ಲ. ಹ್ಞೂ.
ಹ್ಞೂ ಹ್ಞೂ ಒಳ್ಳೇದು ಒಳ್ಳೇದು. ಹಂಗಾರೆ ಈಗ ಹಸ್ಗಳು ತಗೊಬಂದರೆ, ಹಸ್ಗಳು ತಗೊಂಡ್ರೆ ನಮಗೆ ಇದು ಅಲ್ಲಿ ಡಾಕ್ಟ್ರು ಸರ್ಟಿಫೈ ಮಾಡಿರೋದೆಲ್ಲ ನಮಗೆ ಕೊಡ್ತೀರಾ? ಎಲ್ಲ ತೋರಿಸ್ತೀರಾ? ದಾಖಲಾತಿಗಳೆಲ್ಲ ಅಲ್ಲಿಂದ ತಂದಿರೋದು ನೀವೆಲ್ಲ ದಾಖಲಾತಿಗಳೆಲ್ಲ ಕೊಡ್ತೀರಾ, ಪಂಜಾಬಿಂದ ತಂದಿರೋದು? ಹಾಂ, ಹ್ಞೂ ಹ್ಞೂ ಕೊಡ್ತೀವಿ ಸಾವ್ಕಾರ್ರೆ. ಹ್ಞೂ, ಇಲ್ಲಿಲ್ಲ, ಮಂತಾಗ ಇದ್ದಾವೆ. ಹ್ಞೂ, PDF ಅಂತ ಮೊಬೈಲಾಗ ಕಳ್ಸವ್ರೆ. ಹ್ಞೂ, ಅದೊಂದು ಇದ್ದಾವೆ, ತಕ್ಕೋಬೇಕು. ಈ ಜೆರಾಕ್ಸ್ ಅಂಗಡಿಗೆ ಹೋಗಿ ಅದನ್ನು ತಕ್ಕೋಬೇಕು, ತಕ್ಕೊಡ್ತೀನಿ ನಿಮಗೆ. ಹ್ಞೂ, ನೋಡಿರಿ ಹಸ್ಗಳು ನಿಮ್ಗೆ ಯಾವ ಬೇಕು ಹೇಳ್ರಿ. ಏ, ನಮ್ಗೆ ಹಸ್ಗಳು ಎರಡು ಇರಲಿ. ಹ್ಞೂ, ಹೇಳು ಏನು ರೇಟು? ಹ್ಞೂ, ರೇಟ್ ನೋಡ್ಕೊಂಡು ಹೇಳ್ಬೇಕು ನೀನು. ಹ್ಞೂ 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 ಸಾವ್ಕಾರ್ರೆ, ಈ ಕಡೆಯಲ್ಲದು 1.60, ಆ ಕಡೆಯದು 1.80. ಹ್ಞೂ. ಬಾ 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 ಬಾ, ಏನು ಎರಡು ಸೇರಿ 1.60? ಅಲ್ಲ, ಏನು ಒಂದೊಂದು ಒಂದೊಂದು ಹೇಳ್ತಿದ್ಯಾ ನೀನು? ಏನು ನನಗೆ ಅರ್ಥ ಆಗಲಿಲ್ಲ ನೀನು. ಈ ಪಟ್ಟಿ ರೇಟೆ ಈಗ ಏನು ಇದೊಂದು 60, ಒಂದು 70 ಹೆಂಗೆ ಏನು? ಅಲ್ಲಲ್ಲ, ಎರಡು ಸೇರಿ ಒಂದೇ ರೇಟಾ ಇಲ್ಲ ಒಂದೊಂದು ಒಂದೊಂದು ಏನು ಅಷ್ಟೊಂದು ಹೇಳ್ತಿದ್ಯಾ ನೀನು? ಏ ಇಲ್ಲ ಸಾವ್ಕಾರ್ರೆ, ಇದು ಒಂದು ಹಸ 1,60,000, ಆ ಕಡೆದು ಬಂದು 1,80,000. ಹ್ಞೂ, ನೋಡಿರಿ ನಿಮ್ಗೆ ಯಾವ್ದು ಬೇಕು ತಗೊಳ್ರಿ. ಹ್ಞೂ, ಒಳ್ಳೆ ಹಸ ನೋಡಿರಿ. ಆ ತೊಟ್ಟು ತಾಳ, ಬಾಟಮ್ಮು, ಆ ಗಾತ್ರ, ಆ ಎತ್ತರ, ಆ ನೋಡ್ರಿ ನೀವು. ಹ್ಞೂ, ಇಂಥ ಹಸುಗಳು ನಮ್ಮ ಲೋಕಲಾಗೆಲ್ಲ ಸಿಗ್ತವೆ ನೋಡಿ, ತಗೋಬೇಕು. ಕಟ್ಟಿದ್ರೆ ಇಂಥ ಕಟ್ಬೇಕು ಸಾವ್ಕಾರ್ರೆ. ಹ್ಞೂ, ಅಂಥವು ಇಂಥ ನಾಲ್ಕು ಕಟ್ಟ ಬದಲು ಇಂಥವು ಎರಡು ಕಟ್ಟು ನೋಡ್ರಿ. ಹ್ಞೂ, ನೀವು ಒಂದು ದಿವ್ಸಕ್ಕೆ 30-30 ಲೀಟ್ರ್ ಹಾಲು ಕರಿಯೋ ಕೆಪಾಸಿಟಿ ಇರೋಂಥ ಹಸುಗಳು. ನೀವು 2ರಿಂದ 50ರಿಂದ 60 ಲೀಟ್ರು ನೀವು ಹಾಲು ಹಾಕ್ತೀರ ಎರಡು ಹಸದಿಂದನೇ. ಹ್ಞೂ, ಇಲ್ಲಿ ಯಾವನ ಲೋಕಲ್ ಹಸುಗಳು ಕಟ್ಕೊಂಡ್ರೆ ನೀವು ನಾಲ್ಕು ಹಸ ಕಟ್ಕೋಬೇಕು ಈ ಹಾಲು ಹಾಕೋಕ್ಕೆ. ಹ್ಞೂ, ತಗೊಂಡೋಗ್ರಿ ಸುಮ್ಮನೆ. ಹ್ಞೂ ಹ್ಞೂ, ಹಸುಗಳು ಚೆನ್ನಾಗಿದಾವಪ್ಪ. ಯಾರವಪ್ಪ ಹಸುಗಳು ಇವು? ಹಾಂ, ಹಸುಗಳು ಭಾರಿ ಚೆನ್ನಾಗಿದಾವಪ್ಪ ನಿಮ್ಗೆ ಹಸುಗಳು. ಹ್ಞೂ, ಹೊಸ ಕರ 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 ಹಾಕ್ಯವೆ. ಏನು ರೇಟ್ ಹೇಳ್ತೀಯಪ್ಪ? ನಮ್ಗೆ ಎರಡು ಹಸ ಬೇಕು. ಹಾಂ ಅಣ್ಣ, 1.70, 1.80. ಹ್ಞೂ, ನೋಡಿ ಯಾವ್ದು ಬೇಕು ಹಿಡ್ಕ. ಏ ನೋಡ್ಕೊಂಡು ಹೇಳಪ್ಪ ನೀನು. ಹಾಂ, ಏನೋ ಬಂದಿದ್ಯಮ್ಮ ಅಂತ ನೀನು ಗಗನ ಕೇಳ್ಚ. ಹಾಂ, ಹೇಳು, ಕೊಡೋದು ಹೇಳು ಲಾಸ್ಟು. ಹ್ಞೂ, ಏ ಕೊಡೋದು ಗಿಡೋದು ಏನಿಲ್ಲ ಕಾರಣ, ಒಂದು 5,000 ಹೆಚ್ಚು ಕಮ್ಮಿ ಕೊಟ್ಟು ಹೊಡ್ಕೊಂಡು ಹೋಗೋಣ. ಹ್ಞೂ, ಹಸುಗಳು ಚೆನ್ನಾಗಿದ್ದಾವೆ. ಹುಡ್ಕಿರೋ ಇಂಥ ಹಸುಗಳು ಸಿಗಲ್ಲ ನಿನಗೆ. ಹ್ಞೂ, ABS ಹಸುಗಳು ಇವೆಲ್ಲ. ಹ್ಞೂ, ಏ ABS ಪಾಬಿಎಸ್, ಫೈನಲಾಗಿ ಒಂದು ಒಂದು ಮಾತು ಹೇಳ್ತೀನಿ, ಕೊಡ್ಸಾ ಕೊಡಲ್ಲಪ್ಪಯ್ಯ? ಹ್ಞೂ, ಕೊಡಂಗಿದ್ರೆ ಹ್ಞೂ ಅನ್ನು, ಇಲ್ಲ ಹ್ಞೂ ಅನ್ನು. ಹ್ಞೂ, ಲಾಸ್ಟಿಗೆ ಒಂದು ಮಾತು ಹೇಳ್ತೀನಿ ನಾನು. ಹ್ಞೂ, 1.5 ಕೊಡ್ತೀನಿ, ಕೊಟ್ಬಿಡು, ಮಾತಾಡಬೇಡ. ಹಾಂ, ಹ್ಞೂ, ಈಗ ಇನ್ನೊಂದು ಅರ್ಧ ಗಂಟೆ ನಮ್ಮ ಗಾಡಿ ಬರ್ತೈತೆ, ಬಂದು ತುಂಬ್ಕೊಂಡು ಹೋಗ್ತೀವಿ ದುಡ್ಡು ಕೊಟ್ಟು. ಹಾಂ, ಹ್ಞೂ, ಇಲ್ಲೇ ಇರಲಿ. ಹಾಂ ಹ್ಞೂ, 1.5 ಕೊಡ್ತೀವಿ, ಎರಡು ಹೊಡ್ಕೊಂಡು ಹೋಗ್ತೀವಿ. ಹಾಂ, ಹ್ಞೂ. ಯೋ ಅಣ್ಣ, 1.5 ಒಂದು ಹಸಿಗೆ. ಹ್ಞೂ, ಎರಡು ಹಸಿಗಲ್ಲ. ನೀನು ಎರಡು ಹಸಿಗೆ ಎರಡು ಹಸುಗೆ ಸೇರಿ ಒಂದೂವರೆಗೆ ಯಾರು ಕೊಡ್ತಾರೆ ನಿನಗೆ? ಆಹಾ ಹಾ, ಏನ ಈಗೇನ ಅಲ್ಲೇ ಇಲ್ಲೇ ಹೊಸ ಅನ್ಕಂಡೆ. ಪಂಜಾಬ್ ಹಸ್ಗಳು, ಪಂಜಾಬು, ಹ್ಞೂ, ಪಂಜಾಬಿನ ತರಿಸಿರೋದು ನಾವು ಇವು ಹಸ್ಗಳ್ನ. ಕೇಳೋದು ನೋಡು, ಒಂದೂವರೆಗೆ ಎರಡಂತೆ. ಎರಡು ಗಿಲ್ಡು ಏನಿಲ್ಲ, ಒಂದೂವರೆ ಕೊಟ್ಟೆ ಅದನ್ನ ಒಂದು ಹೊಡ್ಕೊಂಡು ಹೋಗು, ಈ ಕಡೆ ತಗೊಂಡೋಗು ಅಷ್ಟೇ. ಹ್ಞೂ, ಒಂದೂವರೆಗೆಲ್ಲ ಬರ, ಒಂದೂವರೆಗೆ ಎರಡು ಹಸು ಕೊಡ್ತಾರೆ ನಿನಗೆ. ಲವ್ ಅಪ್ಪಯ್ಯ, ಯಾರಿಗೆ ಹೇಳ್ತಿದ್ಯಲ್ಲ? ಇವು ಇವು ಪಂಜಾಬ್ ಹಸ್ಗಳೇ. ನಿಮ್ಮ ಅಜ್ಜಿ, ನಮ್ಮೂರ ಹಸ್ಗಳು, ನಮ್ಮ ಕಡೆ ಹಸ್ಗಳು ಇದ್ದಂಗೆ ಇದಾವೆ ಇವು ಪಂಜಾಬ್ ಹಸ್ಗಳು ಅಂತ ಹೇಳ್ತೀನಿ. ಏನ? ಹಾಂ, ಯೋಸ್ಬೇಕು ನಿನಗೆ, ಬಾಯಿಲಿ ಹೇಳ್ತೀನಿ. ಹಾಂ, ಹ್ಞೂ, 70,000 80,000 ಕೆಲವೊಂದೊಂದು ಹಸ್ಗಳು, ಒಳ್ಳೊಳ್ಳೆ ಹಸ್ಗಳು ಕೊಡಿಸ್ತೀನಿ, ಬಾಯಿಲಿ ಹೇಳ್ತೀನಿ. ಹಾಂ ಹಾಂ, ಲವ್, 1.5 ಲಕ್ಷ ಒಂದೊಂದು ಹಸುಗಳು ಹಸ್ಗಳು ಹೇಳ್ತೀನಿ. ಏನ? ಹಾಂ, ಅವೆಲ್ಲ ಹಸ್ಗಳಿಲ್ಲ ಪಸ್ಗಳಿಲ್ಲ, ನಿಂಗೆ ಯೋಸ್ಬೇಕು ಬರ, ನಾನೇ ಕೊಡಿಸ್ತೀನಿ. ಹಾಂ ಅಣ್ಣ, ಇಲ್ಲಿ ಲೋಕಲ್ ಹಸು ನೀನು ಯಾಕೆ ಕೊಡ್ಸೋದು? ನಾನು ಕೊಡಿಸ್ತೀನಿ, ನಾನು ದನಿನ ವ್ಯಾಪಾರ ಮಾಡಾನೆ. ಹ್ಞೂ, ಹಾಂ, ಯೋಸ್ಬೇಕು ನಿನಗೂ, ನಾನು ಕೊಡಿಸ್ತೀನಿ. ಇನ್ನು 50 60ಕ್ಕೂ ಬೇಕಾದ್ರೆ ಕೊಡಿಸ್ತೀನಿ. ಹ್ಞೂ, ಇವು ಅವಲ್ಲ, ಇವು ಪಂಜಾಬ್ ಹಸ್ಗಳು, ಪಂಜಾಬಿಂದ ತಂದಿರೋ ನಾವು. ಹ್ಞೂ, ವಾರಕ್ಕೊಂದು ಗಾಡಿ ಬರ್ತದೆ ನಮ್ಮದು. ಹಾಂ, ಅದು ನೋಡು, ಹಸ್ಗಳು ನೋಡು, ಹಸ್ಗಳು ಇರೋ ಹೈಟು ವೆಯ್ಟು ತೂಕ, ಅಲ್ಲಿ ಕಾಲ್ಕಂಬ ಇರೋ ನೋಡಿ ಮಾತಾಡಿ ನೀನು ಒಂದು ಸ್ವಲ್ಪ. ಹ್ಞೂ, ನೀನು ಈಟ ಓಟ ತಿಳಿದನಾಗಿದ್ಯಾ. ಹಾಂ, ಯಾವಾಗ ಏನು ರೇಟ್ ಹೇಳ್ಬೇಕಂಬುದು ಗೊತ್ತಾಗಲ್ವೇ ನಿನಗೂ? ಒಂದು ಸ್ವಲ್ಪ ನೋಡ್ಕೊಂಡು ಮಾತಾಡು ನೀನು. ಓ, ಹಂಗಾರೆ ಪಂಜಾಬ್ ಹಸ್ಗಳೇ, ಪಂಜಾಬಿಂದ ತಂದಿದ್ದಿ ಇವನ್ನ? ಹಾಂ, ಅದಂಗೆ ತಂದ ಪಂಜಾಬಿಂದ ಅಷ್ಟು ದೂರದಿಂದ ಇಲ್ಲಿಗೆ? ನಮ್ಮದು ಗಾಡಿ ಬರ್ತೇಳಿ ವಾರಕ್ಕೊಂದೊಂದು. ಹ್ಞೂ, ಅಲ್ಲಿನ ಅಲ್ಲಿನ ತುಂಬ್ಕೊಬರ್ತೀವಿ ನಾವು. ಹ್ಞೂ, ಹಸುಗಳು ಕರುಗಳು ಪಡ್ಡೆ ಎಲ್ಲ ಸಿಗ್ತತೆ. ಹ್ಞೂ, ಎಷ್ಟೆಷ್ಟು ಬರ್ತಾವಪ್ಪ ಹಾಲು? ಪಂಜಾಬಿಂದ ತಂದಿದ್ಯಲ್ಲ, ಎಷ್ಟೆಷ್ಟು ಕರಿತೈತೆ ಹಾಲು? ಅಣ್ಣ, 30 ಲೀಟ್ರ್ ಕೆಪಾಸಿಟಿ ಇರೋಂಥ ಹಸ್ಗಳಣ್ಣ ಇವು, ತಮಾಷೆ ಅಲ್ಲ ಇವು. ಹ್ಞೂ, ಒಂದು ದಿವ್ಸಕ್ಕೆ 30-30 ಲೀಟ್ರ್ ಕರಿಯೋಂಥ ಕೆಪಾಸಿಟಿ ಹಸ್ಗಳು ಇವು. ಏನು ಅನ್ಕೊಂಡಿದ್ಯಾ ನೀನು? ಗ್ಯಾರಂಟಿ ಕೊಡ್ತೀನಯ್ಯ, ನಾನು ಹಿಡ್ಕೊಂಡು ಹೋಗ್ತೀನಿ. ಹಾಂ, ಇವಾಗ ಒಂದೊಂದು ಹಸಿಗೆ 1.5 ಲಕ್ಷ 1.5 ಲಕ್ಷ ಕೊಟ್ಟು ನಾನೇ ಹಿಡ್ಕೊಂಡು ಹೋಗ್ತೀನಿ. 30 ಲೀಟ್ರ್ ಕರೀತೈತೆ ಅಂತ ಗ್ಯಾರಂಟಿ ಕೊಡ್ತೀಯ ನೀನು? ಹೇಳು, ನನಗೆ ಗ್ಯಾರಂಟಿ ಕೊಡಬೇಕು. ಕೊಡ್ತೀಯ ನೀನು 30 ಲೀಟ್ರ್ ಹಾಲು ಕರಿತೈತೆ ಅಂತ ನಾನು ಹಿಡ್ಕೊಂಡು ಹೋಗ್ತೀನಿ? ಅಣ್ಣ, ಹಾಲಿನ ಗ್ಯಾರಂಟಿ ಯಾರು ಹೆಂಗಣ ಕೊಡೋಕ್ಕಾಗ್ತೈತೆ? ಏನೋ ಹಸಿನ ಬೇಕಾದ್ರೆ ಹೇಳ್ಬೋದಪ್ಪ. ನೀನು ಹಾಲಿಂದು ಗ್ಯಾರಂಟಿ ಕೊಡು ಅಂದ್ರೆ ಹಾಲಿಂದು ಇಷ್ಟೇ ಕರಿತೈತೆ ಅಂತ ಯಾರು ಯಾರು ಗ್ಯಾರಂಟಿ ಕೊಡೋಕ್ಕಾಗ್ತತೆ? ಓ, ನಿನಗೆ ಯಾರು ಗ್ಯಾರಂಟಿ ಕೊಡಲ್ಲ ಹಾಲಿಂದು. ಹ್ಞೂ, ಮತ್ತು ಈಗ ಹಾಲಿನ ಗ್ಯಾರಂಟಿ ಕೊಡ್ದಿದ ಮೇಲೆ 30-30 ಲೀಟ್ರ್ ಹಾಲು ಕರಿತೈತೆ ಅಂತ, ಹಾಲು ಕರಿತವೆ ಅಂತ ನೀನು ಹೆಂಗೆ ಹೇಳ್ತೀಯ ನೀನು? ನೀನು 30 ಲೀಟ್ರ್ ಹಾಲು ಕರಿತೈತೆ ಅಂದಾಗ ನೀನು ಗ್ಯಾರಂಟಿ ಕೊಡಬೇಕಪ್ಪ. 1 ಲೀಟ್ರ್ 2 ಲೀಟ್ರ್ ಹೆಚ್ಚು ಕಮ್ಮಿ ಆಗಲಿ ಪರವಾಗಿಲ್ಲ, ನಮಗೂ ಗೊತ್ತಾಗ್ತತೆ. ಈಗ 30 ಲೀಟ್ರ್ ಹಾಲು ಕರಿತೈತೆ ಅಂದಾಗ ನೀನು ಗ್ಯಾರಂಟಿ ಕೊಡಬೇಕು. ಕೊಡು ಗ್ಯಾರಂಟಿ ನಮಗೆ, ನಾನು ಹಿಡ್ಕೊಂಡು ಹೋಗ್ತೀನಿ ಹಸ್ಗಳ್ನ. ಇವ್ರು ಯಾರೆಲ್ಲ ಹಿಂಗೆ ತಲೆ ತಿಂತಾರೆ. ಹಾಲಿನ ಗ್ಯಾರಂಟಿ ಯಾರು ಕೊಡಲ್ಲ ಕಣಣ್ಣ, ನೀವು ಮೇಂಟೈನ್ ಮಾಡೋದ್ರ ಮೇಲೆ ಇರ್ತತೆ. ನೀನು ಹುಲ್ಲು ಮೇವು ಬೂಸ ಹಾಕೊಂಡ್ರೆ ಇನ್ನೂ 2 ಲೀಟ್ರ್ ಹೆಚ್ಚಾಗಿ ಕರಿಬೋದಪ್ಪ. ನೀನು ಯಾವಾಗ ಮೇಂಟೈನ್ ಮಾಡಲಿಲ್ಲ ಅಂದರೆ ಹಾಲು ಆಟೋಮೆಟಿಕ್ಕಾಗಿ ಡೌನ್ ಆಗ್ತತೆ. ಅದಕ್ಕೆ ಯಾರೇನು ಮಾಡೋಕ್ಕಾಗ್ತತೆ? ನಾನೊಂದು ಗ್ಯಾರಂಟಿ ಕೊಡು ಅಂದರೆ ಹಾಲ್ಗಿಲೆಲ್ಲ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಲ್ವಲ್ಲ. ಹಲೋ, ನಾ ಇಂಥ ಹಸ್ಗಳು ಯೋಸ್ ಕಟ್ಟಿದ್ದೀನಿ, ಯೋಸ್ ಬಿಚ್ಚಿದ್ದೀನಿ ನಾನು. ಹಾಂ, ನೀನು ಅಂತ ಹೇಳಕ್ಕೆ ಬಚ್ಚಲ್ಲ. ಎರಡು ಸೇರಿ 1.5 ಲಕ್ಷಕ್ಕೆ ಬೆಲೆ ಬಾಳೋದನ್ನ ಒಂದೊಂದೇ 1.5 ಲಕ್ಷ 1.5 ಲಕ್ಷ ಹೇಳ್ಚಲ್ಲ ನೀನು. ಆಹಾ, ಬಲಿದ್ಯ ನೀನು.
ಏ ಅಣ್ಣ, ನಿಂಗೆ ಇಷ್ಟ ಆದ್ರೆ ತಕ, ಕಷ್ಟ ಆದ್ರೆ ಬಿಡು. ಇಲ್ಲೇನು ವ್ಯಾಪಾರ ಕೆಡ್ಸಕ್ಕೆ ಬಂದಿದ್ಯಾ ನೀನೇನ? ಹಾಂ, ನಿಂಗೆ ಬೇಕಾದ್ರೆ ತಕ, ಇಲ್ಲಾಂದ್ರೆ ಹೋಗು. ನನ್ನ ರೇಟ್ ಅದು. ಹ್ಞೂ, ಇಲ್ಲಿ ಪಂಜಾಬಿನ ತಂದ್ರೆ ಹಸ್ಗಳು, ಹ್ಞೂ, ರೇಟ್ ಇದ್ದೇ ಇರ್ತವೆ ಇವು. ಹ್ಞೂ, ಇವೆಲ್ಲ ABS ಹಸ್ಗಳು. ನಿನಗೇನು ಗೊತ್ತಿದ್ರ ಬಗ್ಗೆ? ನಿನ್ಗೆ ಯಾತನ ಗೊತ್ತಿದ್ರೆ ಅಲ್ವೇ ನಿನಗೆ? ನಿನಗೆ ಇಷ್ಟ ಆದ್ರೆ ತಕ, ಕಷ್ಟ ಆದ್ರೆ ಬಿಡಪ್ಪ ನೀನು. ನೀನು ವ್ಯವಹಾರ ಕೆಡ್ಸಕ್ಕೆ ಬರಬೇಡ ನೀನು. ಹ್ಞೂ, ಸುಮ್ಮನೆ ಹೋಗಿ ನೀನು ಇಲ್ಲಿಂದ. ನನ್ನನ್ನು ಯಾರು ಹೋಗಂಬಕ್ ನೀನು? ನನ್ನನ್ನು ಯಾರು ಹೋಗಂಬಕ್ ನೀನು? ಇದು ಮಾರ್ಕೆಟ್ ಇದು. ಹ್ಞೂ, ನನ್ನನ್ನು ಯಾರು ನೀನು ಹೋಗಂಬಕ್ಕೆ? ಹಾಂ, ನಾನು ಹೋಗಲ್ಲ. ಇದು ನಿಂದೇನಲ್ಲ ಜಾಗ, ನಾನು ಇಲ್ಲೇ ಇರ್ತೀನಿ. ಅದು ಹೆಂಗೆ ವ್ಯಾಪಾರ ಮಾಡ್ಚ ಮಾಡು ನೀನು. ಅದು ಯಾರಿಗೆ ಕೊಡ್ಸೋ ಕೊಡು ನೋಡೋಣ. ನನ್ನನ್ನೇ ಹೋಗೋ ಅಂಚೆ ನೀನು? ಆ? ಅಯ್ಯೋ, ಹಂಗಲ್ಲ ಕಣ, ಸುಮ್ಮನೆ ತಲೆ ತಿನ್ಬೇಡ ಕಣ, ಹೋಗೋಣ. ಇಲ್ಲಿ ಯಾರೋ ಅಲ್ಲಿ ಗಿರಾಕಿ ಇದ್ದಾರೆ, ಅವ್ರು ಹಸ್ಗಳಿಗೆ ಬೇಕು. ವ್ಯಾಪಾರ ಮಾಡ್ತಿರೋ ಟೈಮ್ನಾಗ ನೀನು ಮಧ್ಯದಾಗ ಬಂದು ನೀನು ಹೀಗೆಲ್ಲ ಮಾತಾಡೋದು ಸರಿನೇನಣ್ಣ? ಹೇಳಣ್ಣ ನೀನೇನ. ಸುಮ್ಮನೆ ಹೋಗೋಣ. ಹ್ಞೂ, ಹೇಳಪ್ಪ, ನನಗೆ ಟೈಮ್ ಆಗತ್ತೆ. ನನಗೂ ಕೆಲ್ಸಗಳಿದ್ದಾವೆ, ಅರ್ಜೆಂಟ್ ಹೋಗ್ಬೇಕು. ಹೇಳು ಲಾಸ್ಟಿಗೆ ಎಷ್ಟು ಕೊಡೋಣ ಹೇಳು. ಎಷ್ಟು ಇಷ್ಟು ಕೊಡೋ ಅಂದ್ರೆ ಅಷ್ಟು ಇಟ್ಕೊಂಡು ಹೋಗ್ತೀನಿ. ಹ್ಞೂ. ನೋಡೋಣ, ನಾನು ಹೇಳಿರೋ ರೇಟು 3.40 ಆಗ್ತದೆ ಎರಡು ಲಕ್ಷದಿಂದ ಸೇರಿ. ಇವ್ರು ಆಲೆ ಯಜಮಾನ್ರು ಬಂದು ಒಂದೂವರೆ ಒಂದೂವರೆ ಅಂತ ಆಲೆ ಹೇಳ್ಬಿಟ್ಟವ್ರೆ. ಇನ್ನು ಯಾಕತ್ತ? ಹ್ಞೂ, ನನಗೂ ಬೇಡ ನಿನಗೂ ಬೇಡ, ಸುಮ್ಮನೆ 3 ಲಕ್ಷ ಬರಾಬರಿ 3 ಲಕ್ಷ. ಎರಡು ಹಸ್ಗಳು ಇದೊಂದೂವರೆ ಅದೊಂದೂವರೆ ಮಾಡ್ಕೊಂಡು 3 ಲಕ್ಷ ಕೊಟ್ಟು, ಹ್ಞೂ, ಹೊಡ್ಕೊಂಡು ಹೋಗೋಣ, ಇರಲಿ. ಹ್ಞೂ, ನಾ 3,40,000 ಆಗೋದು ಹಸ್ಗಳ್ದೆಲ್ಲ ಸೇರಿ. ಹ್ಞೂ, ಈಗ ಇವ್ರು ಸಾವುಕಾರ ಬಂದು ಆಲೆ ಹೇಳ್ಬಿಟ್ಟವ್ರೆ, ಇನ್ನೇನು ಒಂದೂವರೆ ಒಂದೂವರೆ ಅಂತ ಹೆಸ್ರಿಗೆ ಇಕ್ಬಿಟ್ಟವ್ರೆ. ಇನ್ನು ಯಾಕೆ ಸುಮ್ಮನೆ ನಿನಗೂ ಅತ್ತ? 3 ಲಕ್ಷ ಕೊಟ್ಟು, ಹ್ಞೂ, ಎರಡು ಇಟ್ಕೊಂಡು ಹೋಗು, ಹೋಗು. ಹ್ಞೂ, ಚೆನ್ನಾಗಿದೆ ಹಸ್ಗಳು, ಹೋಗು. ಹಾಯ್ ಫ್ರೆಂಡ್ಸ್, ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹ್ಞೂ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಹ್ಞೂ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಎಲ್ಲರೂ ನೋಡಿರಿ. ಹ್ಞೂ.